ಅಪ್ಪನಿಂದ ಮಗನಿಗೆ, ನಂತರ ಮಗನಿಂದ ಮೊಮ್ಮಗನಿಗೆ. ಭಾರತದ ಬಹುತೇಕ ಎಲ್ಲ ರಾಜಕೀಯ ಪಕ್ಷಗಳ ಪರಿಸ್ಥಿತಿ ಇದೇ ಆಗಿದೆ. ಪಕ್ಷ, ಸಿದ್ಧಾಂತ, ದೇಶ, ರಾಜ್ಯ ಅಂತ ಏನೇ ಹೇಳಿದ್ರೂ ಕೊನೆಗೆ ಅಧಿಕಾರ ಹಸ್ತಾಂತರಗೊಳ್ಳೋದು ಮಾತ್ರ ಮಕ್ಕಳಿಗೆ ಅನ್ನೋ ಪರಿಸ್ಥಿತಿಯೇ ಇಲ್ಲಿಯದ್ದು. ಸೂರ್ಯೋದಯವನ್ನ ಪಕ್ಷದ ಚಿಹ್ನೆ ಆಗಿಸಿಕೊಂಡಿರುವ ತಮಿಳುನಾಡಿನ ದ್ರಾವಿಡ ಮುನ್ನೇತ್ರ ಕಳಗಂ ಅಥವಾ DMK ಪಕ್ಷದಲ್ಲಿ ಹೊಸ ನಾಯಕನ ಉದಯವಾಗಿದೆ. DMK ನೇತೃತ್ವದ Tamil Nadu ಸರ್ಕಾರ ಶನಿವಾರ ರಾತ್ರಿ ಸಂಪುಟ ಪುನರ್ ರಚಿಸಿದ್ದು, ಈ ಬಗ್ಗೆ ಇದ್ದ ಊಹಾಪೋಹಗಳು ನಿಜವಾಗಿದೆ. ನಿರೀಕ್ಷೆಯಂತೆ ಸಿಎಂ MK Stalin ಪುತ್ರ ಹಾಗೂ ಕ್ರೀಡಾ ಸಚಿವ Udhayanidhi Stalin ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಬಡ್ತಿ ಪಡೆದಿದ್ದಾರೆ. ಜೊತೆಗೆ ಹಣ ದುರುಪಯೋಗ ಪ್ರಕರಣದಲ್ಲಿ ಜಾಮೀನು ಪಡೆದ ಸಾರಿಗೆ ಸಚಿವ ಸೆಂಥಿಲ್ ಬಾಲಾಜಿ ಎರಡೇ ದಿನದಲ್ಲಿ ಮತ್ತೆ ಸಂಪುಟ ಸೇರಿದ್ದಾರೆ. ಉದಯನಿಧಿ ಸ್ಟಾಲಿನ್ಗೆ ಬಡ್ತಿ ನೀಡುವ ಬಗ್ಗೆ ಕಳೆದ ಕೆಲ ತಿಂಗಳಿಂದ ವದಂತಿಗಳು ಹರಡಿದ್ವು. ಅವರಿಗಿದೀಗ ಹಾಲಿ ಇರುವ ಯುವ ಕಲ್ಯಾಣ ಮತ್ತು ಕ್ರೀಡಾ ಅಭಿವೃದ್ಧಿ ಹೊಣೆಯ ಜೊತೆಗೆ ಯೋಜನೆ ಮತ್ತು ಅಭಿವೃದ್ಧಿ ಸಚಿವಾಲಯದ ಹೊಣೆಯನ್ನೂ ವಹಿಸಲಾಗಿದೆ. ರಾಜ್ಯದ ಉಪಮುಖ್ಯಮಂತ್ರಿಯಾಗಿಯೂ ನಿಯೋಜನೆ ಮಾಡಲಾಗಿದೆ. ಉದಯನಿಧಿ ತಮಿಳುನಾಡಿನ ಉಪಮುಖ್ಯಮಂತ್ರಿ ಆಗಲಿದ್ದಾರೆ ಅಂತ ಜುಲೈ ಹದಿನೆಂಟರಂದೇ the Indian express ವರದಿ ಮಾಡಿತ್ತು. ಸರ್ಕಾರದೊಳಗೆ ದೊಡ್ಡ ಸ್ವೀಕಾರ ಪಡೆಯೋಕೆ ಮತ್ತು ತಂದೆ ಮೇಲಿಂದ ಆಡಳಿತಾತ್ಮಕ ಹೊರೆಯನ್ನ ಕಡಿಮೆ ಮಾಡೋಕೆ ಉದಯನಿಧಿ ಅವರೇ ಈ ಬಡ್ತಿಗೆ ಬೇಡಿಕೆ ಇಟ್ಟಿದ್ರು ಅಂತ ಎಕ್ಸ್ಪ್ರೆಸ್ ವರದಿ ಮಾಡಿತ್ತು. Tamil Nadu ಮುಖ್ಯಮಂತ್ರಿ MK Stalin ಅವರ ಪುತ್ರ Udhayanidhi Stalin ಚೆನ್ನೈ ಚಪಾಕ್ ತಿರುವಲ್ಲಿಕೇಣಿ ಕ್ಷೇತ್ರದ ಶಾಸಕರಾಗಿದ್ದಾರೆ. Tamil Nadu ಚಲನಚಿತ್ರ ನಿರ್ಮಾಪಕ ಮತ್ತು ನಟರಾಗಿಯೂ ಇವರು ಜನಪ್ರಿಯತೆ ಗಳಿಸಿದ್ದಾರೆ. ಒರು ಕಲ್ ಒರು ಕ್ಯಾಂಡಿ, ಏಟು ಕತಿರ್ವೇಲನ್ ಕಥಲ್, ಮಾನಿತನ್, ನಿಮಿರ್, ಕನ್ನೆ ಕಲೈಮನೆ ಮುಂತಾದವು ಅವರು ನಟಿಸಿದ ಕೆಲವು ಪ್ರಮುಖ ಚಿತ್ರಗಳು. ಪಕ್ಷದ ವಲಯಗಳಲ್ಲಿ ಚಿನ್ನವರ್ ಅಂತ ಕರೆಯಲ್ಪಡುವ Udhayanidhi Stalin ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಹದಿನೆಂಟರಂದು Tamil Nadu ಕ್ರೀಡಾ ಮತ್ತು ಯುವಜನ ವ್ಯವಹಾರಗಳ ಸಚಿವರಾಗಿ ಅಧಿಕಾರ ವಹಿಸಿಕೊಂಡಿದ್ರು. ತಮಿಳುನಾಡಿನ ಉಪಮುಖ್ಯಮಂತ್ರಿಯಾದ ಅತ್ಯಂತ ಕಿರಿಯ ವ್ಯಕ್ತಿ ಇವರಾಗಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಉದಯನಿಧಿ ಅವರು ತಮ್ಮ ತಂದೆ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರ ಮಾರ್ಗದರ್ಶನದಲ್ಲಿ ದ್ರಾವಿಡ ಮುನ್ನೇತ್ರ ಕಳಗಂ ಪಕ್ಷದ ಯುವ ವಿಭಾಗದ ಕಾರ್ಯದರ್ಶಿಯಾಗಿ ನೇಮಕಗೊಳ್ಳುವ ಮೂಲಕ ರಾಜಕೀಯಕ್ಕೆ ಪ್ರವೇಶಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವರು Tamil Nadu ವಿಧಾನಸಭೆಯ ಸದಸ್ಯರಾಗಿ ಆಯ್ಕೆಯಾದರು. ಹೊಸದಾಗಿ ನೇಮಕಗೊಂಡ Tamil Nadu ಉಪಮುಖ್ಯಮಂತ್ರಿ ಕಳೆದ ವರ್ಷ ಸನಾತನ ಧರ್ಮದ ಬಗ್ಗೆ ಹೇಳಿಕೆ ನೀಡಿ ವಿವಾದಕ್ಕೆ ಗುರಿಯಾಗಿದ್ರು. ಸನಾತನ ಧರ್ಮದ ನಿರ್ಮೂಲನೆಗೆ ಕರೆ ನೀಡಿದ್ದು ನಂತರ ದೊಡ್ಡ ವಿವಾದಕ್ಕೆ ಕಾರಣ ಆಗಿತ್ತು. ಇದಕ್ಕಾಗಿ ಅವರಿಗೆ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿತ್ತು. ಅವರ ಹೇಳಿಕೆಗಳ ಪರಿಣಾಮಗಳ ಬಗ್ಗೆ ಅವರಿಗೆ ತಿಳಿದಿದೆಯೇ ಅಂತ ಸುಪ್ರೀಂ ಕೋರ್ಟ್ ಪ್ರಶ್ನಿಸಿ ಅವರನ್ನ ತರಾಟೆಗೆ ತೆಗೆದುಕೊಂಡಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಅಸೆಂಬ್ಲಿ ಚುನಾವಣೆಯಲ್ಲಿ ಉದಯನಿಧಿ ಅವರನ್ನ ಡಿಎಂಕೆನ ಸುರಕ್ಷಿತ ಸ್ಥಾನಗಳಲ್ಲಿ ಒಂದಾದ ಚೆನ್ನೈನ ಚಪಾಕ್ ತಿರುವಲ್ಲಿಕೇಣಿಯಿಂದ ಕಣಕ್ಕಿಳಿಸಲಾಗಿತ್ತು. ಅಲ್ಲಿ ಅವರ ಗೆಲುವು ಖಚಿತವಾಗಿರೋದ್ರಿಂದ ಉದಯನಿಧಿ ಅವರು ರಾಜ್ಯಾದ್ಯಂತ ಪಕ್ಷದ ಪರ ಪ್ರಚಾರಕ್ಕೆ ಮುಂದಾಗಿದ್ರು. ಹಿಂದಿನ ಎಐಎಡಿಎಂಕೆ ಬಿಜೆಪಿ ಸರ್ಕಾರ ಭರವಸೆ ನೀಡಿದ ಏಮ್ಸ್ ಮದುರೈನ ಕೆಲಸವನ್ನ ಪೂರ್ಣಗೊಳಿಸೋಕೆ ಹೇಗೆ ವಿಫಲವಾಗಿದೆ ಅನ್ನೋದನ್ನ ರ್ಯಾಲಿಗಳಲ್ಲಿ ಅವರು ಒತ್ತಿ ಹೇಳಿದ್ರು. ಉದಯನಿಧಿ ಅವರ ಪ್ರಭಾವ ಅಂದಿನಿಂದ ಪಕ್ಷದೊಳಗೆ ಹೆಚ್ಚುತ್ತಲೇ ಹೋಗಿದೆ.
DMK ಸಾಮಾಜಿಕ ಮಾಧ್ಯಮ ಅಕೌಂಟ್ಗಳು ಅವರನ್ನ ಬಹಳ ಚೆನ್ನಾಗಿ ಪ್ರಮೋಟ್ ಮಾಡಿದೆ. ವಿಶೇಷವಾಗಿ ಅವರ ಕ್ಷೇತ್ರಕ್ಕೆ ಅವರ ಭೇಟಿಗಳು ಚರ್ಚೆಗೆ ಗ್ರಾಸವಾಗ್ತಾನೆ ಇರುತ್ತೆ. ರಾಜಕೀಯವಾಗಿ ಉದಯನಿಧಿ ತಮ್ಮ ಚಲನಚಿತ್ರ ವೃತ್ತಿ ಜೀವನವನ್ನ ಮೊಟಕುಗೊಳಿಸಿದ್ದಾರೆ. ಕಳೆದ ವರ್ಷ ಉತ್ತಮ ಪ್ರತಿಕ್ರಿಯೆಯನ್ನ ಪಡೆದ ಮಾಮಣ್ಣನ್ ಬಹುಶಃ ನಟನಾಗಿ ಅವರ ಕೊನೆಯ ಚಿತ್ರವಾಗುವ ಸಾಧ್ಯತೆ ಇದೆ. ಅದರಲ್ಲಿ ದಲಿತ ಶಾಸಕನ ಪಾತ್ರ ನಿರ್ವಹಿಸಿದ್ದ ವಡಿವೇಲು ಅವರ ಬಂಡಾಯ ವ್ಯಕ್ತಿತ್ವದ ಪುತ್ರನಾಗಿ ಉದಯನಿಧಿ ಗಮನ ಸೆಳೆದಿದ್ರು. ಕರುಣಾನಿಧಿ ತನ್ನ ಬಳಿಕ ರಾಜಕೀಯ ಉತ್ತರಾಧಿಕಾರಿ ಸ್ಟಾಲಿನ್ ಅಂತ ಘೋಷಿಸುವಾಗ ಪಕ್ಷದಲ್ಲಿ ಕುಟುಂಬ ಸದಸ್ಯರಿಂದಲೇ ಭಾರಿ ಬಂಡಾಯ ಎದುರಿಸಬೇಕಾಗಿತ್ತು. ಹಿರಿಯ ಸೋದರ ಅಳಗಿರಿ ಇದನ್ನ ಪ್ರಬಲವಾಗಿ ವಿರೋಧಿಸಿದ್ರು. ಹಿಂಸಾತ್ಮಕ ಘಟನೆಗಳಿಗೂ ಇದು ಕಾರಣವಾಗಿತ್ತು. ಆದರೆ ಈಗ ಆ ಪರಿಸ್ಥಿತಿ ಇಲ್ಲ. ಡಿಎಂಕೆಯೊಳಗಿನ ಅಧಿಕಾರ ಈಗ ಸಂಪೂರ್ಣವಾಗಿ ಸ್ಟಾಲಿನ್ ಕೈಯಲ್ಲಿ ಕೇಂದ್ರೀಕೃತವಾಗಿದೆ. ಉದಯನಿಧಿ ಡಿಸಿಎಂ ಆಗಿ ಬಡ್ತಿ ಪಡೆದಿರೋದು ಹೆಚ್ಚಿನ ಭಿನ್ನಾಭಿಪ್ರಾಯವನ್ನ ಎದುರಿಸುವ ಸಾಧ್ಯತೆ ಇಲ್ಲ. ಸ್ಟಾಲಿನ್ ಈಗ ಡಿಎಂಕೆನ ಅವಿರೋಧ ನಾಯಕರಾಗಿದ್ದಾರೆ. ಸ್ಟಾಲಿನ್ ಅಣ್ಣ ಅಳಗಿರಿ ಅವರ ಮಗ ದಯಾನಿಧಿ ಕೂಡ ಉದಯನಿಧಿಯೊಂದಿಗೆ ಚೆನ್ನಾಗಿ ಹೊಂದ್ಕೊಳ್ತಾ ಇದ್ದಾರೆ. ಸ್ಟಾಲಿನ್ರ ಸೋದರಿ ಕನಿಮೋಳಿ, ದಾಯಾದಿ ಸೋದರ ದಯಾನಿಧಿ ಮಾರನ್ ಮುಂತಾದವರು ಸ್ಟಾಲಿನ್ ನೇತೃತ್ವವನ್ನ ಸಂಪೂರ್ಣವಾಗಿ ಸ್ವೀಕರಿಸಿದ್ದಾರೆ. ಎಷ್ಟರವರೆಗೆ ಇತರ ನಾಯಕರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಮತ್ತು ಜವಾಬ್ದಾರಿಗಳಲ್ಲಿ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸೋಕೆ ಸಾಧ್ಯವಿದೆಯೋ ಅಷ್ಟರವರೆಗೆ ಯಾವುದೇ ವಿರೋಧ ಬರುವ ಸಾಧ್ಯತೆ ಕಡಿಮೆನೇ ಇದೆ. ಇನ್ನು ಉದ್ಯೋಗಕ್ಕಾಗಿ ಹಣ ಪಡೆದ ಆರೋಪದಲ್ಲಿ ಜಾರಿ ನಿರ್ದೇಶನಾಲಯದ ವಿಚಾರಣೆ ಎದುರಿಸ್ತಾ ಇದ್ದು, ಹದಿನೈದು ತಿಂಗಳಿಂದ ಜೈಲಿನಲ್ಲಿರುವ ಬಾಲಾಜಿ ಅವರಿಗೆ ಯಾವ ಖಾತೆ ನೀಡಲಾಗುತ್ತೆ ಅಂತ ಇನ್ನೂ ಸ್ಪಷ್ಟವಾಗಿಲ್ಲ. ಮಾಜಿ ಮುಖ್ಯಮಂತ್ರಿ ದಿವಂಗತ ಜೆ ಜಯಲಲಿತಾ ಅವಧಿಯಲ್ಲಿ ನಡೆದ ಪ್ರಕರಣ ಇದಾಗಿದೆ. ಸುಪ್ರೀಂ ಕೋರ್ಟ್ ಈ ಪ್ರಕರಣದಲ್ಲಿ ಗುರುವಾರ ಜಾಮೀನು ನೀಡಿದ ಬಳಿಕ ಸೆಂಥಿಲ್ ಬಿಡುಗಡೆಯಾಗಿದ್ರು. ಸಂಪುಟ ಪುನರಚನೆಯಲ್ಲಿ ಹಾಲು ಮತ್ತು ಹೈನು ಅಭಿವೃದ್ಧಿ ಸಚಿವ ಟಿ ಮನೋ ತಂಗರಾಜು, ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವ ಕೆಎಸ್ ಮಸ್ತಾನ್ ಹಾಗೂ ಪ್ರವಾಸೋದ್ಯಮ ಖಾತೆ ಸಚಿವ ಕೆ ರಾಮಚಂದ್ರನ್ ಅವರನ್ನ ಕೈಬಿಟ್ಟು ಗೋವಿ ಚಳಿಯನ್, ಆರ್ ರಾಜೇಂದ್ರನ್ ಹಾಗೂ ಎಸ್ಎಂ ನಜೀರ್ ಎಂಬ ಮೂರು ಹೊಸ ಮುಖಗಳನ್ನ ಸಂಪುಟಕ್ಕೆ ಸೇರಿಸಲಾಗಿದೆ. ಅಲ್ಲಿಗೆ ಸ್ಟಾಲಿನ್ ಬಳಿಕ DMK Udhayanidhi Stalin ಕೈಗೆ ಹೋಗೋದು ಅಧಿಕೃತವಾಗಿ ಘೋಷಣೆಯಾದ ಹಾಗೇನೆ. ಪಕ್ಷ, ಸಿದ್ಧಾಂತ ಎಲ್ಲವೂ ಹೇಳೋದಕ್ಕೆ ಕೇಳೋದಕ್ಕೆ ಬಹಳ ಚಂದ. ಆದ್ರೆ ಅಧಿಕಾರ ಮಾತ್ರ ತಮ್ಮ ನಂತರ ತಮ್ಮ ಮಕ್ಕಳಿಗೇ ಹೋಗಬೇಕು ಅನ್ನೋ ನಮ್ಮ ರಾಜಕಾರಣಿಗಳ ಚಾಳಿ ಬದಲಾಗೋದೇ ಇಲ್ಲ. ಎಡಪಕ್ಷಗಳನ್ನ ಬಿಟ್ರೆ ದೇಶದ ಬಹುತೇಕ ಎಲ್ಲ ಪಕ್ಷಗಳದ್ದು ಇದೇ ಕತೆ. ಈಗ ಎಡಪಕ್ಷಗಳಲ್ಲೂ ಕೇರಳದಲ್ಲಿ ಇದೇ ರೀತಿಯ ಆರೋಪ ಕೇಳಿ ಬಂದಿದೆ. ಬಹುತೇಕ ಪಕ್ಷಗಳಲ್ಲೂ ಎರಡನೇ ಹಂತದ ನಾಯಕರು ಹಾಗೂ ಕಾರ್ಯಕರ್ತರು ಇದನ್ನೇ ಒಪ್ಪಿಕೊಂಡಿದ್ದಾರೆ. ನಾಯಕನ ಪುತ್ರ ಅಥವಾ ಪುತ್ರಿಗೆ ಕೊಡದೇ ಇದ್ರೆ ಪಕ್ಷದಲ್ಲಿ ಒಗ್ಗಟ್ಟು ಅಸಾಧ್ಯ, ಪಕ್ಷ ವಿಭಜನೆ ಖಚಿತ ಅನ್ನೋ ವಾತಾವರಣ ಎಲ್ಲಾ ಪಕ್ಷದಲ್ಲೂ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.